ಭಲ್ಲೆ ಭಲ್ಲೆ ಹಾಡಿನ ಅಬ್ಬರ, ಭಾಂಗ್ರಾ ನೃತ್ಯದ ಎನರ್ಜಿ, ಗಾಢ ಬಣ್ಣದ ಧೋತಿ, ಸಲ್ವಾರ್, ತಲೆಗೆ ಬಣ್ಣ ಬಣ್ಣದ ಪೇಟ ಇತ್ಯಾದಿಗಳಿಂದ ಅತ್ಯಂತ ಕಲರ್ಫುಲ್ ಆಗಿ ಕಾಣುವ ಪಂಜಾಬಿಗಳು ಶೌರ್ಯವಂತರು. ಪಂಜಾಬಿಗಳ ಆಹಾರ ಪದ್ಧತಿಯಲ್ಲಿ ಗೋಧಿ, ಜೋಳ, ತೊಗರಿ, ತರಕಾರಿ, ಧಾನ್ಯ, ಮಸಾಲೆ ಸಾಮಗ್ರಿಗಳು, ಹಾಲು, ಮೊಸರು, ಮಜ್ಜಿಗೆ ಮತ್ತು ಮಾಂಸಗಳ ಬಳಕೆ ಹೆಚ್ಚು. ಅದರಲ್ಲೂ ಪಂಜಾಬಿಗಳು ತಂದೂರಿ ಪಾಕ ವಿಧಾನದಲ್ಲಿ ಎತ್ತಿದ ಕೈ. ತಂದೂರಿ ಒಲೆಯಲ್ಲಿ ಬೇಯಿಸಿದ ರೋಟಿ, ವಿಧ ವಿಧವಾದ ರುಚಿಕರ ತಿನಿಸುಗಳು ತುಂಬಾನೇ ರುಚಿಕರವಾಗಿರುತ್ತೆ. ಇದೀಗ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಅಪ್ನಾ ಡಾಬಾ ಹೋಟೆಲ್ನಲ್ಲಿ ಪಂಜಾಬಿ ನಾರ್ತ್ ಸೌತ್ ಶೈಲಿಯ ಟೇಸ್ಟಿ ರೆಸಿಪಿಗೆ Mount Joy Road extension Hanumanthanagar famous ಎನಿಸಿದೆ. ಸುಮಾರು ನಾಲ್ಕು ವರ್ಷಗಳಿಂದ Apna Dhaba the taste of Punjab pure veg North Indian ಶೈಲಿಯ ಈ ಹೋಟೆಲ್ ಅನ್ನ ದಿನೇಶ್ ಕುಮಾರ್ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಕೇವಲ ಹನುಮಂತನಗರದಲ್ಲಿ ಮಾತ್ರವಲ್ಲ, ಎಚ್ ಎಸ್ ಆರ್ ಲೇಔಟ್ನಲ್ಲೂ ಪಂಜಾಬ್ ಪ್ಯೂರ್ ವೆಜ್ ಶೈಲಿಯ ಮತ್ತೊಂದು ಬ್ರಾಂಚ್ ಅನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ವಾಸಿಸುತ್ತಿರುವ ಅನೇಕರು ಸಾಂಪ್ರದಾಯಿಕ ಪಂಜಾಬಿ ಶೈಲಿಯ ಆಹಾರವನ್ನೇ ಟ್ರೈ ಮಾಡಬೇಕು ಅಂದ್ಕೊಂಡಿರ್ತಾರೆ. ಅಂಥವರಿಗಾಗಿ apna daba hotel ಹೇಳಿ ಮಾಡಿಸಿದ ಜಾಗ. ಯಾಕಂದ್ರೆ ಇಲ್ಲಿ ಪಂಜಾಬಿಗಳೇ ಆಹಾರವನ್ನ, ರೋಟಿ ಕರಿಯನ್ನ ತಯಾರಿಸಿಕೊಡ್ತಾರೆ. ಹಾಗಾಗಿ ಪಂಜಾಬಿ ಅಡುಗೆಯನ್ನ ತಯಾರಿಸಲು ಅವರದ್ದೇ ಸ್ವಂತ ವಿಧಾನವನ್ನ ಅನುಸರಿಸಲಾಗತ್ತೆ. ನಮ್ಮಲ್ಲಿ ಪಂಜಾಬಿ ಶೈಲಿಯ ಆಹಾರ ದೊರೆಯುತ್ತದೆ. ಸ್ಟಾರ್ಟರ್ಸ್ ನಾರ್ತ್ ಇಂಡಿಯನ್ ಜೊತೆಗೆ ಸೋಯಾ ಚಾಪ್ಸ್ ನಮ್ಮ ಸಿಗ್ನೇಚರ್ ಡಿಶ್. ಇದೇ ಹೆಸರಿನಲ್ಲಿ ನಮ್ಮದೇ ಮತ್ತೊಂದು ಶಾಖೆ ಎಚ್ ಎಸ್ ಆರ್ ನಲ್ಲೂ ಇದೆ. ರುಚಿ, ಶುಚಿ, ಗುಣಮಟ್ಟಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನ ನೀಡುತ್ತಿದ್ದು, ಒಮ್ಮೆ ಬಂದ ಗ್ರಾಹಕರು ಮತ್ತೊಮ್ಮೆ ಬರೋದು ಗ್ಯಾರಂಟಿ. ಹನುಮಂತನಗರದ ಸುತ್ತಮುತ್ತ ಪಂಜಾಬಿ ಶೈಲಿಯ ಪಾಕಪದ್ಧತಿ ಹೊಂದಿದ ಹೋಟೆಲ್ ಇಲ್ಲವೆಂಬ ಕಾರಣಕ್ಕೆ ನಾವು ಈ ಹೋಟೆಲ್ ಅನ್ನ ಪ್ರಾರಂಭಿಸಿದ್ವಿ ಅಂತಾರೆ ಹೋಟೆಲ್ ಮಾಲೀಕರು.
ಅಪ್ನಾ ಡಾಬಾ ಅಂದ್ಬಿಟ್ಟು ಹನುಮಂತ ನಗರ ಮೌಂಟ್ ಜಾಯ್ ರೋಡ್ ಎಕ್ಸ್ಟೆನ್ಷನಲ್ಲಿದೆ. ನಮ್ಮಲ್ಲಿ ಪಂಜಾಬಿ ಸ್ಟೈಲ್ ಫುಡ್ ಸಿಗುತ್ತೆ. ಮತ್ತು ನಮ್ಮಲ್ಲಿ ಸ್ಟಾರ್ಟರು, ನಾರ್ತ್ ಇಂಡಿಯನ್ ಫುಡ್ ಎಲ್ಲ ಅವೈಲೇಬಲ್ ಇದೆ. ನಮ್ಮದು ಸೋಯಾ ಚಾಪ್ ಸ್ಪೆಷಲ್ ಐಟಮು. ಮತ್ತು ನಮ್ಮದು ಇನ್ನೊಂದು ಬ್ರಾಂಚು ಎಚ್ ಎಸ್ ಆರಲ್ಲೂ ಇದೆ, twenty fourth main road, second sector, Apna Dhaba ಅಂದ್ಬಿಟ್ಟು.
ಹ್ಮ್ ಸೇಮಾ? ಏನು ಕ್ವಾಲಿಟಿ, ಕ್ವಾಂಟಿಟಿ, ಹೈಜೀನ್ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಎಲ್ಲ ಹೈಜಿನಿಕ್, ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ.
ಹ್ಮ್
ಮತ್ತು ಕ್ವಾಲಿಟಿ ಮನೆ ಊಟ ಇದ್ದಂಗೆ ಸಿಗುತ್ತೆ ನಿಮಗೆ.
ಹ್ಮ್
ಒಂದು ಸತಿ ಬಂದು ಟೇಸ್ಟ್ ಮಾಡಿದ್ರು ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಟೇಸ್ಟ್ ಎಲ್ಲ ಅಂತ.
ಹ್ಮ್ ಹ್ಮ್ ಯಾವುದು ತುಂಬ ಮೂವಿಂಗ್ ಐಟಮ್?
ನಮ್ಮಲ್ಲಿ ಎಲ್ಲ ಥರದ ಐಟಮ್ ಮೂವಿಂಗ್ ಇದೆ. ನಮ್ಮಲ್ಲಿ ಸ್ಪೆಷಲ್ ಸೋಯಾ ಚಾಪ್ ಜಾಸ್ತಿ ಮೂವಿಂಗ್ ಇದೆ.
ಹ್ಮ್ ಏನು ಹೇಳ್ತೀರಿ ಇಲ್ಲಿಗೆ ಬರೋ ಜನರಿಗೆ?
ಬಂದು ಒಂದು ಸತಿ ವಿಸಿಟ್ ಮಾಡಿ, ಊಟ ಮಾಡಿ ನೋಡಿ, ಟೇಸ್ಟ್ ನೋಡಿ, ಆಮೇಲೆ ಅದ್ರ ಬಗ್ಗೆ ರಿವ್ಯೂ ಕೊಡ್ಬೋದು.
ಹ್ಮ್ ಯಾಕೆ ನಾರ್ತ್ ಇಂಡಿಯನ್ ಸ್ಟೈಲಲ್ಲೇ ಮಾಡಿ?
ಇಲ್ಲಿ ಜಾಸ್ತಿ ಇಲ್ಲಿ ಎಲ್ಲಿ ನಮ್ಮ ಏರಿಯಾದಲ್ಲಿ ಯಾವುದು ನಾರ್ತ್ ಇಂಡಿಯನ್ ಫುಡ್ ಇಲ್ಲ ಅಂದ್ಬಿಟ್ಟು ಒಂದು ಮಾಡಿದ್ದೀವಿ ಅಷ್ಟೇ.
ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತರವರೆಗೂ ಗ್ರಾಹಕರ ಸೇವೆಗೆ ಈ ಹೋಟೆಲ್ ಅಣಿಯಾಗಿರುತ್ತೆ. Paratha, dal, basmati rice, paneer sabzi, veg curry, breads ನಲ್ಲಿ ಫುಲ್ಕಾ, ತಂದೂರಿ ಸ್ಟಾರ್ಟರ್ಸ್, ಚೈನೀಸ್ ಹೀಗೆ ಸಾಕಷ್ಟು ವೆರೈಟಿಗಳು ಇಲ್ಲಿ ದೊರೀತಾ ಇದೆ. ಎಲ್ಲವನ್ನ ನಾರ್ತ್ ಇಂಡಿಯನ್ ಪಾಕ ಪದ್ಧತಿಯ ಶೈಲಿಯಲ್ಲೇ ತಯಾರಿಸಿಕೊಡಲಾಗತ್ತೆ. ಕಾಂಬೋ ನಾರ್ಮಲ್ ರೈಸ್ ಜೊತೆಗೆ ವೆರೈಟಿ ಪರೋಟಗಳು ಲಭ್ಯ. ಅಪ್ನಾ ಡಾಬಾ ಹೋಟೆಲ್ನಲ್ಲಿ ಕಾಂಬೋ ರೈಸ್ ದೊರೆಯುತ್ತಿದ್ದು, ಅವುಗಳಲ್ಲಿ chola rice, dal rice, rajma rice half and half ಆಗಿ ಒಂದು ಪ್ಲೇಟ್ ನಲ್ಲಿ ದೊರೆಯುತ್ತಿದೆ. ಇನ್ನು ನಾರ್ಮಲ್ ರೈಸ್ ನಲ್ಲಿ ghee rice, butter rice, steam rice, jeera rice, curd rice, veg biryani ಹೀಗೆ ಸಾಕಷ್ಟು ವೆರೈಟಿಗಳಿವೆ. ಪಂಜಾಬಿ ಹೋಟೆಲ್ ಆಗಿರೋದ್ರಿಂದ ಪರೋಟ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಎಸ್, ಗೋಧಿಯಿಂದ ತಯಾರಿಸಿದ ಆಲೂ ಆನಿಯನ್ ಪರೋಟ, ಆಲೂ ಪರೋಟ, ಆಲೂ ಚೀಸ್ ಪರೋಟ, ಆಲೂ ಮಟರ್ ಪರೋಟ, ಆಲೂ ಮೇಥಿ ಪರೋಟ, ಆಲೂ ಗಾರ್ಲಿಕ್ ಪರೋಟ, ಆಲೂ ಗೋಬಿ ಪರೋಟ, ಗೋಬಿ ಪರೋಟ, onion paratha, stuffed paratha, paneer paratha, paneer onion paratha, paneer cheese paratha, paneer garlic paratha, paneer cheese garlic paratha, paneer basket six item plus two small ಅಂತ ಹೇಳಿ ಸಾಕಷ್ಟು ವೆರೈಟಿ ಇಲ್ಲಿ ರುಚಿಕರವಾಗಿ ಮತ್ತು ಗರಿ ಗರಿಯಾಗಿ ದೊರೀತಾ ಇದೆ. Dal fry, basmati rice meals variety, khichdi ಮತ್ತು ಪುಲಾವ್ ಸಖತ್ ಟೇಸ್ಟಿಯಾಗಿರುತ್ತೆ. ಬಾಸ್ಮತಿ ರೈಸ್ಗೆ ಕಾಂಬಿನೇಷನ್ ಆಗಿ ಇಲ್ಲಿ dal fry, dal tadka, butter dal, tomato dal, palak dal, dal makhani, dal makhani Punjabi tadka, dal palak khichdi, veg pulao, kaju pulao, Kashmiri ಪುಲಾವ್ನ ಘಮ ಮತ್ತು ರುಚಿ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಫುಲ್ಕಾ, ಕುಲ್ಚಾ, ನಾನ್ ರೋಟಿಗಳು ಗರಿಗರಿಯಾಗಿರತ್ವೆ. ಪ್ಲೇನ್ ತವಾ ಫುಲ್ಕಾ, ಬಟರ್ ತವಾ ರೋಟಿ, ಘೀ ಫುಲ್ಕಾ, ಬಟರ್ ತಂದೂರಿ ರೋಟಿ, ಘೀ ತಂದೂರಿ ರೋಟಿ, ಪುದೀನಾ ಪರೋಟ, ಮಿಸ್ಸಿ ರೋಟಿ ಫುಲ್ಕಾ ವೆರೈಟಿಗಳಾಗಿವೆ. ಇನ್ನು ತಂದೂರಿ ಸ್ಟಾರ್ಟರ್ಸ್ ನಲ್ಲೂ ಅನೇಕ ವೆರೈಟಿಗಳಿವೆ. ಚೈನೀಸ್ ತಿನಿಸುಗಳು, ನೂಡಲ್ಸ್, ಗೋಬಿಯಲ್ಲೇ ವೆರೈಟಿಗಳಿದ್ದು, ನಾರ್ತ್ ಇಂಡಿಯನ್ ರೋಟಿ, ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಇಲ್ಲಿ ಲಭ್ಯವಿದೆ. ಇನ್ನು ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ. ಹಲೋ ಪ್ಯಾನ್ ಪ್ಯಾಲೇಸ್ ನಲ್ಲಿ ಫ್ಲೇವರ್ಡ್ ವೆರೈಟಿ ಪ್ಯಾನ್. ಅಪ್ನಾ ಡಾಬಾ ಹೋಟೆಲ್ನಲ್ಲಿ ಊಟ ಮುಗಿಸಿಕೊಂಡು ಬಂದ ನಂತರ ಅಲ್ಲೇ ಮುಂಭಾಗದಲ್ಲಿರುವ ಪಾನ್ ಪ್ಯಾಲೇಸ್ನಲ್ಲಿ ನೀವು ನಿಮಗಿಷ್ಟದ ಫ್ಲೇವರ್ನ ಪಾನ್ ಟ್ರೈ ಮಾಡಬಹುದು. ಸಾವಿರದ ನೂರು ರೂಪಾಯಿಯ costly couple premium gold paan ಇಲ್ಲಿ ದೊರೆಯುತ್ತದೆ. Ferrero Rocher gold paan, Ferrero Rocher silver paan, Hello premium sweet Meghai sweet paan, dry fruits paan ಹೀಗೆ ಪಾನ್ನಲ್ಲೇ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿ ಅಪ್ನಾ ಡಾಬಾ ಹೋಟೆಲ್ನಲ್ಲಿದೆ. ಇನ್ನು ಅಪ್ನಾ ಡಾಬಾ ಹೋಟೆಲ್ಗೆ ಭೇಟಿ ಕೊಟ್ಟಂತಹ ಗ್ರಾಹಕರು ಹೇಳಿದ್ದು ಹೀಗೆ.
Delicious.
What did you order?
Uh, soya chaap.
Okay, how is the ambience, quality, quantity?
Like quantity and taste is very much uh, recommended from here. So it's so uh, like I would recommend all the veg vegetarian folks to come and have a taste here.
I don't know Kannada, sorry.
How is the taste?
Yeah, it's good actually. I've I've been here uh, since uh, I've been to Bangalore since one year. So <clears throat> from my starting day of the Bangalore, I'm coming to here every week.
Quality, quantity, and ambience,
Quality and quantity, everything is good.
parking
Yeah, you can park. Outside parking is there. You can park in.
Which is your favourite?
Favorite uh, now it's Kaju Masala.
ಒಟ್ಟಾರೆಯಾಗಿ ನೀವೇನಾದ್ರೂ ಮೌಂಟ್ ಜಾಯ್ ರಸ್ತೆ ಎಕ್ಸ್ಟೆನ್ಷನ್ ಹನುಮಂತನಗರಕ್ಕೆ ಭೇಟಿ ಕೊಟ್ರೆ ಅಪ್ನಾ ಡಾಬಾ ಹೋಟೆಲ್ನಲ್ಲಿ ಪಂಜಾಬಿ ಶೈಲಿಯ ವೆಜ್ ರೆಸ್ಟೋರೆಂಟ್ಗೆ ಹೋಗೋದನ್ನ ಮಿಸ್ ಮಾಡ್ಕೋಬೇಡಿ.